Hi friends, welcome to Rajini Express. ನಾನು ರಜನಿ. ಅಂತೂ ಇಂತೂ ಬೆಳಗ್ಗೆಯಿಂದ ಎಲ್ಲ ಡಿ ಬಾಸ್ ಫ್ಯಾನ್ಸ್ಗಳು ಕಾಯ್ತಾ ಇದ್ರು. ಯಾಕಂದರೆ ಡೆವಿಲ್ ಚಿತ್ರತಂಡ ಅನೌನ್ಸ್ಮೆಂಟ್ ಕೊಡ್ತೀನಿ ಅಂತ ಹೇಳಿದರು. I hope ಎಲ್ಲರಿಗೂ ಖುಷಿಯಾಗಿರುತ್ತೆ ಅಂತ. ಬಹು ನಿರೀಕ್ಷಿತ ದರ್ಶನ್ ಅವರ ನಾಯಕಿ ಯಾರು ಅನ್ನೋದು ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಫೆಬ್ರವರಿಲೇ ಎಲ್ಲರಿಗೂ ಗೊತ್ತಾಗೋಗಿತ್ತು. ಅದು ಹೇಗೆ ಗೊತ್ತಾಗಿತ್ತೋ ಗೊತ್ತಿಲ್ಲ, ರಚನಾ ರೈ ಅಂತ. ಅದಾದಮೇಲೂ ತುಂಬ ಜನನು ಹುಡುಕಾಟದಲ್ಲಿತ್ತು ಅನ್ನೋದು ನನಗೆ ಯಾರೋ ಹೇಳ್ತಾ ಇದ್ರು, ನನಗೆ ಗೊತ್ತಿಲ್ಲ. ಬಟ್ ಫೆಬ್ರವರಿಯಿಂದ ಇವಾಗ ಆಲ್ಮೋಸ್ಟ್ ಮೇಗೆ ಬಂದಿದ್ದೀವಿ. ಅಂತೂ ಇಂತೂ ಫೈನಲೈಸ್ ಮಾಡಿ ಅಧಿಕೃತವಾಗಿ ಡೆವಿಲ್ಗೆ ರಚನಾ ರೈ ಅವರೇ ನಾಯಕಿ ಅಂತ ಹೇಳಿ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ. ರಚನಾ ರೈ ಅವ್ರ ಬಗ್ಗೆ ಹೇಳೋದಾದರೆ, ತುಳು ಮತ್ತು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದರು ಇವರು. ಮೂಲತಃ ಮಂಗಳೂರವರು, ರಾಷ್ಟ್ರೀಯ ಮಟ್ಟದ ಬ್ಯಾಡ್ಮಿಂಟನ್ ಪ್ಲೇಯರ್ ಕೂಡ, ಜೊತೆಗೆ ಲೇಖಕಿನೂ ಕೂಡ ಹೌದು. ಧನ್ವೀರ್ ಅವರು ಅಭಿನಯಿಸಿರುವಂತಹ ವಾಮನ ಸಿನಿಮಾ ಮೂಲಕ ರಚನಾ ರೈ ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದರು. ಇದೀಗ ದರ್ಶನ್ ಅವರ ಡೆವಿಲ್ ಚಿತ್ರಕ್ಕೆ ನಾಯಕಿಯಾಗಿ ಅಭಿನಯಿಸ್ತಾ ಇದ್ದಾರೆ. I hope ಅತಿ ಶೀಘ್ರದಲ್ಲೇ ಡೆವಿಲ್ ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಇವರು ಕೂಡ ಆಲ್ರೆಡಿ ಎಂಟ್ರಿ ಕೊಟ್ಟಿರ್ಬೋದೇನೋ, ಹಾಗಾಗಿ ಅನೌನ್ಸ್ಮೆಂಟು ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಎನಿವೇ, ಡಿ ಬಾಸ್ ಫ್ಯಾನ್ಸ್ಗಳು ಮತ್ತೆ CID ಆಫೀಸರ್ಗಳು ಅಂತ ಅವರೇ ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಯಾಕಂದರೆ ಫೆಬ್ರವರಿಲೇ ಕಂಡಿಡ್ದಿದ್ರಪ್ಪ ಹೀರೋಯಿನ್ ಯಾರು ಅಂತ. ಅದಂತೂ ಮಸ್ತ್ ಸುದ್ದಿ. Anyway, it's a happy news, ಎಲ್ಲರಿಗೂ ಖುಷಿ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.